ನೀಲ ಇವನ್ನ ಶೇಂಗಾ ಹುರ್ತಿರ್ತೇನೆ, ಇನ್ನೊಂದು ಚೂರು ಆರ್ಲಿವ ನೀವನ್ನ ಸಿಪ್ಪಿ ಕೇರ್ ಬಿಡುವ. ನಾನು ಗುರಳಿ ಪುಡಿ ಖಾಲಿ ಆಗೈತಿ, ಗುರಳಿ ಹುರ್ಕೋತೀನಿ. ಬದ್ನಿಕಾಯಿ ಪಲ್ಯಕ್ಕ ಗುರಳಿ ಪುಡಿ ಇಲ್ಲ ಅದಕ್ಕೆ. ಹಾಂ ಹ್ಞೂ ಅಕ್ಕ, ತಾಕ ನೀವು ಹುರಿಯಕ್ಕ, ನಾನು ಇವನ್ನ ಇದನ್ನ ಕೇರ್ತೀನಕ್ಕ. ಇನ್ನೊಂದು ಚೂರು ಶೇಂಗಾ ಆರಿದ್ವು ಅಂದ್ರೆ ಸಿಪ್ಪಿ ಬಿಡ್ತಾವ ಅಕ್ಕವು, ಅವನ್ನ ತಿಕ್ಕಿ ಕೇರ್ತೀನಿ ತೋಕ ನಾನು. ಇಬ್ರು ತಲಾ ಒಂದೊಂದು ಕೆಲಸ ಮಾಡಿದಂದ್ರ ಇವತ್ತು ಹೆಂಗೂ ಮತ್ತೆ ಇದನ್ನ ಈಗ ಶೇಂಗಾ ಸಿಪ್ಪಿ ತೆಗೆದು ಇದನ್ನ ಸಣ್ಣಗೆ ಮಾಡ್ಕೊಂಡು ಹುಣ್ಗ ಮಾಡ್ಬೇಕು. ಶೇಂಗಾ ಹೋಳಿಗೆಗೆ ತಯಾರಾತಂದ್ರೆ ಮತ್ತು ಮುಂಜಾನೆ ಎದ್ದು ಏನೈತಲ್ಲ ಒಂದು ಗಂಟೆಗೆ ಎದ್ವಿ ಅಂದ್ರೆ ಹೊತ್ತಿರೋರಾಗ ಅಡಿಗೆ ಆಗತ್ತಾ. ಆಮೇಲೆ ಮತ್ತೆ ಹೊಲಕ್ಕೆ ಚರ್ಗ ಚಲಕ್ಕೆ ಹೋಗಕ್ಕೆ ದಾರಿ ಆಗತ್ತೆ ನಮ್ಗೆ, ಹೌದಿಲ್ಲ? ಹೌದಕ್ಕ. ಮತ್ತು ನಿನ್ನೆ ಹೋಳಿಗೆ ಮಾಡಿಟ್ಟಿದ್ವಿ ಅಂದ್ರೆ ರುಚಿ ಕಡಿಮೆ ಆಗ್ಬಿಡ್ತಾವಕ್ಕ, ನಾಳೆ ಎಲ್ಲ ತಿನ್ನೋದು. ನಾಳೆ ಇವತ್ತೇನು ಮತ್ತೆ ತಿನ್ನುವಂಗೆ ಎಡಿ ಹಿಡಿಬೇಕಲ್ಲ, ನಾಳೆ ಚರ್ಗ ಚಲಕ್ ಬೇಕಾ ಹೋಳ್ಗೆ, ಮತ್ತು ಎಲ್ಲ ಎಡಿ ಜೊತೆ ಮಾಡ್ಬೇಕು ನಾಳೆ, ಮತ್ತೆ ಎಳಮಸಿ ಎಲ್ಲ. ಹಾಗಾಗಿ ಶೇಂಗಾದ ಹೋಳಿಗೆ ಮಾಡುವವ್ರು ಮಾಡ್ತಾರ, ಅದಕ್ಕೆ ಅತ್ತಿಯರ ಶೇಂಗಾ ಹೋಳಿಗೆ ಮಾಡಂದ್ರಲ್ಲ, ಅದಕ್ಕೆ ಮಸಾಜ್ ಮಾಡ್ಕೊಂಡು ಕುಂತೀವ ಇವನ್ನ. ಹೌದಕ್ಕ, ಹೆಚ್ಚಾನಚ್ಚ ನಮ್ಮ ಕಡೆನೂ ಅಕ್ಕ ಶೇಂಗಾ ಹೋಳಿಗೆನ ಮಾಡ್ತಾರಕ್ಕ ಎಳಮಸಿಗೆ. ಹ್ಞೂ ನಮ್ಮ ಕಡೆನೂ ಹಂಗ, ಅಲ್ಲಿ ತವ್ರ ಮನ್ಯಾಗ ಅಲ್ಲಿ ಶೇಂಗಾ ಹೋಳಿಗೆನ ನೋಡುವ. ಅಲ್ಲಿ ಕಮಲಕ್ಕರ್ ಏನು ಮಾಡತ್ತಾರ ಅಂತಂದು ಅನ್ಕೋಬೋದ್ರಿ. ನಾಳೆ ಎಳಮಸಿ ಅಲ್ರಿ, ಹಾಗಾಗಿ ಶೇಂಗಾದ ಹೋಳಿಗೆಗೆ ಸಜ್ಜು ಮಾಡಾಕತ್ತಿದ್ವಿ ರೀ. ಮತ್ತು ಶೇಂಗಾ ಹುರ್ಕೊಂಡು ಅವನ್ನೆಲ್ಲ ಕೇರ್ಕೊಂಡು ಮತ್ತು ಅದನ್ನು ಹುಣ್ಗ ಮಾಡಿ ಇಟ್ಕೊಂಡು ಬಂದ್ರೆ ಹಿಂದಗಡೆ ಏನೈತಲ್ರಿ ಶೇಂಗಾ ಹೋಳಿಗೆ ಮಾಡ್ಕೋಬೇಕಂತ ಮಾಡೇವ್ರಿ ಇವತ್ತು. ನಾಳೆಗೆ ಏನೈತಲ್ರಿ ಎಳಮಸಿ ಚರ್ಗ ಚಲ್ಲದ್ರಿ ನಾಳೆ. ಹುಣಗ ರೆಡಿ ಆತಂದ್ರಕ್ಕ ಮಾಡೇ ಬಿಡೋದನಕ್ಕ ಶೇಂಗಾ ಹೋಳಿಗೆ ಏನು ಸಂಜೆಗೆ ಮಾಡೋಣಕ್ಕ? ಯವ್ವ ಮಾಡ್ಬಿಡೋಣ ತಗೋರನಿಲ್ಲ, ಹೆಂಗೂ ಮತ್ತೆ ಮುಂಜಾನೆ ರೊಟ್ಟಿ ಮಾಡಿದ್ವಿ, ಊಟ ಆಗೈತೆ ಎಲ್ಲಾರ್ದು ಮುಂಜಾನೆ. ಮಧ್ಯಾಹ್ನಕ್ಕೆ ಏನೈತಲ್ಲ ಒಟ್ಟು ಅನ್ನ ಸಾರು ಉಣ್ಣೋರು ಅನ್ನ ಸಾರು ಉಣ್ತಾರ, ರೊಟ್ಟಿ ತಿನ್ನುವ ರೊಟ್ಟಿ ತಿಂತಾರ. ಮಾಡ್ಬಿಡು ತಗೋ. ಮತ್ತೆ ಸಂಜೆ ಮುಂದೆ ತಡ ಆಕತಿ, ನಾಲ್ಕು ಗಂಟೆಗೆ ನಾವು ಮಾಡಕ್ಕೆ ಕುಂತ್ರ ಎರಡು ಮೂರು ತಾಸರ ಬೇಡನು ಮಾಡಕ್ಕೆ ಭಾಳ ಆಕತೆ ಮಾಡೋದು. ಅದ್ರ ಸಂಬಂಧ ಈಗ ಕುಂತೀವಿ ಅಂದ್ರೆ ಸಂಜೆನೊಳಗೆ ಮುಗಿತೈತೆ. ಚಾಗಿ ಕುಡಿದು ಒಟ್ಟು ಸಂಜೆಗೆ ಇನ್ನೊಂಚೂರು ಏನಾರ ಅಡುಗೆ ಮಾಡಿ ಇಟ್ಟು ದೌಡ್ ಮಕ್ಕೊಂಡ್ವಿ ಅಂದ್ರೆ ಮುಂಜಾನೆ ದೌಡ್ ಹೇಳಕ್ಕೆ ಬರ್ತೈತೆ ಅದಕ್ಕೆ. ಹೌದು ನೋಡಕ್ಕೆ ಕಷ್ಟ ಪಡೋದು ಅಕ್ಕ. ಮತ್ತೆ ರಾತ್ರಿ ಲೇಟಾಗಿ ಮಕ್ಕೊಂಡ್ರೆ ಮುಂಜಾನೆ ಮತ್ತೆ ದೌಡ್ ಹೇಳೋದಕ್ಕ, ಮತ್ತೆ ಒಂದು ಗಂಟೆಗೆ ಹೇಳೋದಂತಿ ಮಾಡನ್ ತಗೋಕ್ಕ ಹಂಗಾರೆ ಈಗ ಮಾಡೇ ಬಿಡೋಣಂತಕ್ಕ. ನೀಲ ಅವನ್ನ ಶೇಂಗಾ ಕಾಳು ಗುಣ್ಕಲಲ್ಲೇ ತಿಕ್ಕೇನಿ ಕೇರ್ ಬಿಡುವ ಅದನ್ನೆಲ್ಲ ಹಸನಂಗ ಕೇರಿದೆ ಅಂದ್ರೆ ಇದ್ರ ಪುಡಿ ಮಾಡಕ್ಕೆ ಬರ್ತೈತೆ ಅದನ್ನ. ಹ್ಞೂ ಅಕ್ಕ ಆತಕ್ಕ ಕೇರ್ತೇನೆ. ಇಲ್ಲ ತಡಿ ಒಂದು ಪೇಪರ್ ಹಾಸ್ತೀನಿ, ಕೇರಿದೆ ಅಂದ್ರೆ ಈಗ ಮುಸ್ರಿ ಬನ್ನಿಗೆ ಹಾಕಕ್ಕೆ ಬರ್ತೈತಿ, ದನ ಅದು ಕುಡಿತಾವ ಅಲ್ಲಿ ಇಲ್ಲಿ ಯಾಕೆ ಚಲೋ ತಡಿ. ಸಿಪ್ಪೆಲ್ಲ ಸ್ವಚ್ಛ ಆತಾನಿಲ್ಲ ಅದು? ಹ್ಞೂ ಅಕ್ಕ ಸಿಪ್ ಸ್ವಚ್ಛ ಆತ್ ತಡಿ ಅಕ್ಕ, ಇನ್ನೊಂದು ಚೂರು ಊರ್ತೀನಿ ತಡಿ ಅಕ್ಕ. ಅಕ್ಕ ನೋಡಕ್ಕ ಸಿಪ್ಪೆಲ್ಲ ಹಸನತನ ಏ ಸ್ವಚ್ಛ ಆಗೈತಾಳ ನೀಲ, ಎಲ್ಲ ಸಿಪ್ಪೆಲ್ಲ ಸ್ವಚ್ಛ ಆಗೈತಿ. ಅದನ್ನ ಒಟ್ಟು ಮುಸ್ರಿ ಬನ್ನಿಗೆ ಹಾಕಿ ಬಂದ್ಬಿಡೆ, ವಾತಾಗಿತ್ತ ಹಾರಾಡ್ತದ ಅದು ಶೇಂಗಾ ಸಿಪ್ಪಿ. ಹ್ಞೂ ಅಕ್ಕ ಹಾಕಿ ಬರ್ತೇನೆ ತಡಿ ಅಕ್ಕ. ಮುಸ್ರಿ ಬನ್ನಿದಲ್ಲ ಐತಕ್ಕ ದನ ತಂತೆ ಐತನಕ್ಕ? ಹಾಂ ಮುಂಜಾನೆ ಮುಸ್ರಿ ಕುಡಿಸಿ ತಿಕ್ಕಿಟ್ಟೆ ನೋಡಲ್ಲೇ ದಬ್ಬಾಕ್ ಬಂದಿದ್ದೆ ಬಿಸಿಲಿಗೆ ನೀರು ಹೋಲೆ ಅಂತೇಳಿ, ಅಲ್ಲೇ ಹಾಕಿ ಬಂದ್ಬಿಡು ಹಂಗಾರ. ಹ್ಞೂ ಅಕ್ಕ ಹಾಕಿ ಬರ್ತೇನಕ್ಕ. ಯಾರೆಲ್ಲದಾರೆ ನಾನಿಲ್ಲ, ಆ ಬೆಲ್ಲದ ಅತ್ತಿ ಕೇಳಿ ಹಾಕಕ್ ಬರ್ತಿತ್ತು ಅವ್ರನ್ನ. ಅಕ್ಕ ಅಡ್ಡಾಗಿದ್ರಕ್ಕ ಅವ್ರೇನೋ ಕಾಲು ಸಾಕತ್ತ ಅಂತ ಹೇಳಿ ಕರಿತೀನಿ ತಡಿ ಅಕ್ಕ. ಅಡ್ಡಾಗಿದ್ರೆ ಬ್ಯಾಡ ತಡಿ ಬನ್ನಿಲ್ಲ, ನೋಡೋಣ ಅಂತ ಮಕ್ಕೊಂಡಾರ ಏನು ಮಾಡ, ಮತ್ತೆ ಅಭಿಷೇತ್ರ ನಿದ್ದೆ ಹಾರ್ತದವ್ರದ್ದು ನೋಡೋಣ ತಡಿ. ಚಲೋ ಅದಾರಕ್ಕ, ಆಗಲ್ಲೇ ಮಕ್ಕೊಂಡಿದ್ರ ಅವ್ರು ಹಂಗ ಅಡ್ಡಾಗ್ಯಾರಕ್ಕ. ಇಲ್ಲ ಒಂದಿಟ ಬೆಲ್ಲ ಎಷ್ಟು ಹಾಕ್ಬೇಕು ಕೇಳ್ಬಾರೆ ಅತ್ತಿಯರ್ನ. ಹ್ಞೂ ಅಕ್ಕ ಕೇಳ್ತೀನಿ ತಡಿ ಅಕ್ಕ. ಅತ್ತಿಯರ ಶೇಂಗಾ ಹೋಳಿಗೆ ಮಾಡಾಕ ಶೇಂಗಾ ಹುರಿ ಅಂತಿದ್ದೆಲ್ಲ ಹುರಿದಿಟ್ಟೇವ್ರಿ, ಮತ್ತೆ ಎಷ್ಟು ಅಳತಿ ಬೆಲ್ಲ ಹಾಕುದ್ರಿ ಅತ್ತಿಯರ? ತಡಿವ ನಾನ ಬರ್ತೇನೆ ತಡಿ, ನಾ ಇಲ್ಲಿ ಕುಂದ್ರದು ನೀವು ಅಲ್ಲದಿರಿ, ತಡಿವ ನಾನೇ ಎದ್ದು ಬರ್ತೇನೆ. ಕಾಲು ಒಂದು ನೋವು ಜಗ್ಗ ಬಿಟ್ಟ ಬಿಡಯವ ಇವತ್ತು. ಅಕ್ಕ ಅವರ ಬರ್ತಾರಂತ ತಡಿ ಅಕ್ಕ, ಅತ್ತಿಯಾರ ಎದ್ದಾರಕ್ಕ ಅಲ್ಲೇ ಬರ್ತೇನೆ ತಡಿವ, ನೀವು ಅಲ್ಲೇನ ಇಲ್ಲಿ ಆಕತಿ, ನಾನ ಬರ್ತೇನೆ ತಡಿ ಅಂದ್ರಕ್ಕ. ಹೌದನೋ ಬರ್ಲಿ ಹಂಗಾರ, ನಾನು ಗುರಳು ಹುರಿತೀನಿ ತಡಿಯವ.
ಗುರಳ್ಯಾಗ ಸಣ್ಣ ಹಳ್ಳಿ ಎಷ್ಟಿದ್ದುವ ನೀಲ ಕೇರಿ ನಿನ್ನೆ ಎಷ್ಟೋ ತನ ಕೈ ಹಿಡಿತವ ಇವ ಗುರಳ್ ಸ್ವಚ್ಛ ಮಾಡೋದು. ಅಲ್ಲಕ್ಕ ಹಸನ್ ಮಾಡಿದ್ವಕ್ಕ ಶಿಲಾವರ ಡಬ್ಬ್ಯಾಗಕ್ಕ. ಎಲ್ಲೈತಿ ನೀಲ? ಇಲ್ಲ, ಮೊನ್ನೆ ಚಿಗವ್ರು ಬಂದಾಗ ಅವ್ರಿಗೆ ಒಟ್ಟು ಕೊಟ್ಟು ಕಳ್ಸಿದ್ವಲ್ಲ, ಹಸನ್ ಮಾಡಿದ್ದು ಇದ್ದಿದ್ದಿಲ್ಲ. ಹಂಗಾಗಿ ಮತ್ತೆ ಇವನ್ನ ತಕೊಂಡು ನೋಡು, ಚೀಲದಾಗ ಕಟ್ಟಿಟ್ಟಿದ್ವಲ್ಲ ಮೊನ್ನೆ ಇದು ಹೋದರ್ಸುದ್ವಿ ಇವು, ಮತ್ತೆ ಅವನ್ನ ತಕೊಂಬಂದು ನೋಡು. ಏ ಅಕ್ಕ ಹಂಗಾರ ಹಬ್ಬ ಮುಗಿದ ಮ್ಯಾಗ ಸ್ವಚ್ಛ ಮಾಡ್ಬೇಕು ಕೂಡ ಅಕ್ಕ, ಒಂದ್ ದಿನ ಇದಂಪರಿ ಮಾಡೋಕ್ಕಾಗೋದಿಲ್ಲ. ಸ್ವಚ್ಛ ಮಾಡಿ ಇಟ್ಕೊಂಡಂದ್ರೆ ಬೇಕಾದಾಗ ಹುರ್ಕೊಂಡು ಪುಡಿ ಮಾಡ್ಕೊಳಕ್ ಬರ್ತತಕ್ಕ. ಗುರಳಿ ಪುಡಿ ಖಾಲಿ ಆಗಿತ್ತನ ಕಮಲವ? ಹ್ಞೂ ರೀ ಅತ್ಯಾರ, ಮತ್ತು ನಾಳೆ ಎಳಮಸ್ ಅಡಿಗೆ ಭಾಳಲ್ರಿ, ಮತ್ತೆಲ್ಲ ಪಲ್ಯಕ್ಕೂ ಬೇಕಲ್ಲ, ಹಂಗಾಗಿ ಹುರ್ಕೊಳತ್ತಿದ್ನಿ ರೀ ಅತ್ಯಾರ. ಎಷ್ಟು ಕೆಲಸ ಐತಿ, ನಾನು ನಿದ್ದೆ ಮಕ್ಕೊಂಬಿಟ್ಟೆ ನೋಡ್ ಕಮಲ, ಎಬಸ್ಬಾರ್ದನ ನಾ ಹುರಿದು ಅದು ಕೊಡ್ತಿದ್ನಿ. ಏ ಇಲ್ಲ ಹೇಳ್ರಿ ಅತ್ಯಾರ, ಪಾಪ ಕಾಲು ನೋವು ಆಗ್ಯಾವ ಅಂತಂದು ಇವತ್ತು ನೀವು ಮಲ್ಕೊಂಡಿರಿ, ಅದಕ್ಕೆ ನಾ ತೋರಿ ಅತ್ಯಾರ. ಇವು ನೋಡ್ರಿ ಹುರಿದಿದ್ದು ಬೇಷ್ ಆಗ್ಯಾವನ. ಏ ಚಲೋ ಹುರಿದಿ ಅಲ್ಲೇ, ಎಷ್ಟು ಚಂದ ಹುರಿದಿ, ಏನತ್ತ ಹೊತ್ತಿಲ್ಲ ಏನಿಲ್ಲ, ಕೆಂಪಗಂತ ಚಂದ ಹುರಿದಿ, ಚಲೋ ಆಗ್ಯಾವ ಎಲ್ಲ ಕೇರನು ಬಿಟ್ರಿ ಈಗ ಇವ ಎಬಸ್ಬಾರ್ದನ ಒಂದಿಟ್ಟು. ರೀ ಅತ್ಯಾರ, ನಿಮ್ಮನ್ನೇನು ಹಚ್ಚಿ ನಾವು ಕುಂದ್ರದು ಅವೇನು ಬಾಳ್ರಿ. ಬೆಲ್ಲ ಏಟ್ ಹಾಕುದ್ರಿ ಅತ್ಯಾರ? ಎರಡು ಗ್ಲಾಸಿಗೆ ತುಂಬ ಎರಡು ಗ್ಲಾಸ್ ಶೇಂಗಾಕಾಳು ಹುರಿದ್ರೆ ತುಂಬ ಒಂದು ಗ್ಲಾಸ್ ಬೆಲ್ಲ, ಅದ್ರ ಮ್ಯಾಗ ಒಂದು ಚೂರು ಸಿಹಿ ತಿನ್ನುವರಿದ್ರೆ ಒಂದು ಬಕ್ಷಿ ಹೆಚ್ಚಿಗೆ ಒಗದ್ರೆ ಹೌಣಿ ಆಗ್ಬಿಡ್ತಾವ ಸಿಹಿ ಅಲ್ಲಿಗೇನ. ಹಂಗನ್ರಿ ಅತ್ಯಾರ ಲೆಕ್ಕ? ಹ್ಞೂ ಹ್ಞೂ ರೀ, ಆತಾಳ್ರಿ, ಅಷ್ಟ ಹಾಕ್ತೀವಿ ಹಂಗಾರೆ. ಹಾಕ್ತೀನಿ ತಡ್ರಿ ಅತ್ಯಾರ ಹಂಗಾರೆ ಬೆಲ್ಲ ಅಷ್ಟೆ. ಅಕ್ಕ ಕುಂತಿ ಕುಂದ್ರಕ್ಕ, ನಾ ತರ್ತೇನೆ ತಡಿಯಕ್ಕ ಬೆಲ್ಲದ್ದು. ಅಕ್ಕ ಅತ್ತಿಯಾರ ಹೇಳ್ದಷ್ಟು ಹಾಕಿ ನೋಡಕ್ಕ ಬೆಲ್ಲ ಹಂಗಾರ ಇದಕ್ಕೆ. ಬರಬರಿ ಹಾಕಿಯಾ? ಮತ್ತೆ ತೀರ ಬೆಲ್ಲ ಕಡಿಮೆ ಆದ್ರೆ ರುಚಿ ಆಗೋದಿಲ್ವಾ ಹೋಳಿಗೆ ಅದಕ್ಕೆ? ಇಲ್ಲಕ್ಕ, ತುಂಬಾಗ ಒಂದು ಬೆಲ್ಲ ಹಾಕಿ ಮ್ಯಾಗ ಮತ್ತೆ ಒಂದು ಬಕ್ಷಿ ಹೋಗ್ದೇನಕ್ಕ ಬೆಲ್ಲನ. ಹ್ಞೂ ಹ್ಞೂ ಆತ ಹಂಗಾರ. ಅದನ್ನ ಒಂದಿಟ್ಟು ಒಂದು ಎರಡು ಏಲಕ್ಕಿ ಒಗಿವ ಅದಕ್ಕೆ. ಎರಡು ಏಲಕ್ಕಿ ಒಗೆದು ಅದನ್ನ ಸಣ್ಣಗೆ ಪುಡಿ ಮಾಡ್ಬಿಡು, ಹಳಕಿಲ್ದಂಗೆ ಒಟ್ಟ ಹಳಕ್ಕೆ ಉಳಿಬಾರ್ದು, ಮತ್ತೆ ಹೋಳಿಗೆ ಹರಿತಾವ. ಹ್ಞೂ ಅಕ್ಕ, ಈಗ ಪುಡಿ ಮಾಡ್ಲ್ಯಾಕ? ಹ್ಞೂನಿಲ್ಲ, ಈಗ ಪುಡಿ ಮಾಡ್ಬಿಡ. ಅದಾತಂದ್ರೆ ಇದು ಗುರಳಿ ಪುಡಿ ಒಟ್ಟೆ ಹಾಕೊಂಬಂದ್ಬಿಡುವ, ಅದನ್ನ ಪುಡಿ ಮಾಡ್ಬಿಡು. ಹ್ಞೂ ಅಕ್ಕ, ಇದನ್ನ ಹಾಕಿ ಅದನ್ನ ಹಾಕ್ತೀನಿ ತೋ ಅಕ್ಕ. ಸಂಜೆಗೆ ಮಾಡ್ತೀರೇನ ಹೋಳಿಗೆ, ಈಗ ಮಾಡ್ತೀರಾ ಕಮಲವ? ಯವ್ವ ಸಂಜೆಗೆ ಎಲ್ಲಿ ಬಿಡ್ರಿ ಅತ್ಯಾರ, ಮ ಸಂಜೆ ಮುಂದೆ ನಾಳೆ ಅಮಾಸಿದು ಒಲಿಗಿಲಿ ಸಾರಿ ಸೀರ್ ಮತ್ತು ರಾತ್ರಿ ಒಟ್ಟು ರದ್ದು ಮಾಡಿಟ್ಟು ಮಕ್ಕೊಂಡ್ವಿ ಅಂದ್ರೆ ಮುಂಜಾನೆ ಒಂದು ಗಂಟೆ ಕೇಳೋದಂತ ಮಾತಾಡ್ಕೊಂಡೇವ್ರಿ ನೀ ನೀಲ ನಾನು. ಒಂದು ಗಂಟೆಗೆ ಕೇಳಿದ್ರೆ ಮತ್ತೆ ಹೊತ್ತಿರೋರಾಗ ಅಡಿಗೆ ಆಕತ್ರಿ ಅತ್ಯಾರ. ಹ್ಞೂ ನೇವ ಒಂದು ಗಂಟೆಗೆ ಹೇಳ್ಬೇಕು ಅಂದ್ರೆ ಮತ್ತೆ ಮುಂದೆ ಚರ್ಗ ಚಲಕ್ಕೆ ಹೋಗುವವರೆಗೆ ಅನುಕೂಲ ಆಕತಿ. ಅತ್ತಿಯಾರ ನೋಡ್ರಿ ಸಣ್ಣಗೈತನ ಪುಡಿ, ಕೈದೊಟ್ಟು ಗುರಳಿ ಪುಡಿ ಹಾಕ್ಬಿಡ್ತೇನೆ ನೋಡಕ್ಕ ನಾನು. ಹ್ಞೂ ಹಾಕಿ ಮರದಾಗರ ಅದ ಬುಟ್ಟಾಗರ ಆರಾಕ್ ಬಿಡುವ ಅದನ್ನ ಚೂರು, ಮತ್ತು ಬಿಸಿದ ಡಬ್ಬಿಗೆ ಹಾಕೋದು ಬೇಡ, ನೀಲ ಅಲ್ಲೇ ಹಾಕಿಟ್ಟು ಬಾ. ಹ್ಞೂ ಅಕ್ಕ. ಅತ್ತಿಯಾರ ನೋಡ್ರಿ ಅದನ್ನ, ಏ ಸಣ್ಣಾಗೈತವ್ವ, ಹಳಕ್ ಉಳ್ದಿಲ್ಲ ಏನಿಲ್ಲ ನೋಡಿ ಎಂತ ಸಣ್ಣಗ ಹಾಕಿ. ಕಮಲವ್ವ ನೀನಟ್ ನೋಡು, ಸಣ್ಣಗೈತಾಳ ನೀಲ, ಎಂತ ಸಣ್ಣ ಹಾಕಿ ನೋಡಿ, ಎಂತ ಚಲೋ ಹಾಕಿ ಪುಡಿ ಎಲ್ಲ ಆಗೈತಿ, ಏನು ಹಳಕ್ ಉಳ್ದಿಲ್ಲ ಏನಿಲ್ಲ. ಇಲ್ಲ ಯಾವ. ಹ್ಞೂ ಅಕ್ಕ. ಶೇಂಗಾ ಹೋಳಿಗೆ ಮಾಡಾಕ್ರಿ ಇಷ್ಟೊತ್ತನ ಆಕತ್ ನೋಡ್ರಿ. ಇನ್ನೂ ಶೇಂಗಾ ಹೋಳಿಗೆ ಇಲ್ರಿ, ಅದ್ರದ್ದು ತಯಾರಿನೇ ಇಷ್ಟ ಐತ್ ನೋಡ್ರಿ ಮಾಡೋದು. ಶೇಂಗಾ ಹುರಿದ್ವಿ, ಕೇರಿದು, ಆಮೇಲೆ ಬೆಲ್ಲ ಕುಡಿಸಿ ಮತ್ತೆ ಇಷ್ಟು ಪುಡಿ ಮಾಡಿ ಇಟ್ಟಿವ್ರಿ. ಈಗ ಶೇಂಗಾದ ಪುಡಿ ಇಷ್ಟು ಹಿಂಗೆ ಮಾಡ್ತೀವಿ ನೋಡ್ರಿ ನಾವು ಹೋಳ್ಗೆ ಮಾಡಾಕ್ರಿ. ಆಮೇಲೆ ಏನೈತಲ್ರಿ, ಹೋಳ್ಗೆ ಮಾಡೋ ಮುಂದೆ ಇದಕ್ಕೆ ಬಿಸಿನೀರು ಚಿಮುಕೊಡೋದು, ಅವನ್ನ ಒಂದೊಂದು ಇಷ್ಟು ಸ್ವಲ್ಪ ಸ್ವಲ್ಪ ಉಂಡೆ ಮಾಡ್ಕೊಂಡು ಹಿಟ್ಟೊಳಗೆ ತುಂಬಿ ಶೇಂಗಾ ಉಂಡೆ ಹೋಳ್ಗೆ ಮಾಡ್ತೀವಿ ರೀ. ಅದನ್ನೂ ತೋರಿಸ್ತೇವ್ರಿ ನೋಡ್ರಿ. ನಮ್ಮ ಕತೆ ಹೆಂಗೆ ಬರಾಕತ್ತಾವ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, Rekha U K story ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೀನಿ ರೀ. ಯಾವ ರೀತಿ ಕತೆಗಳು ಬೇಕಂತಂದು ಕಮೆಂಟ್ ಮಾಡಿರಿ, ಆ ರೀತಿ ನಾವು ಮಾಡೋದಾದ್ರೆ ಪ್ರಯತ್ನ ಮಾಡಿ ಹಾಕ್ತೀವ್ರಿ. ಇಲ್ಲ ಶರಣು ಬಂದನವ, ನಾಳೆ ಅಮಾಸೆಗೆ ಶುಭ್ರಕಾಯಿ ತೊಂಬರ ಕೇಳು, ಮತ್ತು ಇವಕ್ಕೆ ಲಕ್ಷ್ಮಿ ಒಳಗೆ ಹಾಕಕ್ಕೆ ಮಾಲಿ, ಮತ್ತು ಗಾಡಿಗಳಿಗೆ ಟ್ಯಾಕ್ಟ್ರಿಗೆ ಅದು ಹಾಕಕ್ಕೆ ಮಾಲಿ ತೊಂಬಾನ. ಅತ್ತಿಯಾರವ್ರು ಇನ್ನೂ ಬಂದಿಲ್ರಿ, ಬಂದ್ರಂದ್ರೆ ಹೇಳ್ತೇನೆ ರೀ ಅತ್ತಿಯಾರ. ನೆನಪಿಲ್ಲ ಹೇಳುವ ಅದಕ್ಕೆ. ಕಮಲವ್ವ ಇದನ್ನ ಪುಂಡಿ ಪಲ್ಯದ್ದು ಅದು ಮತ್ತೆ ಹೊಲ್ದಾಗ ಹರ್ಕೊಂಬ ಅಂತ ಐತಿ, ನಿನ್ನ ಬಸ್ಸಿಗೆ ಹರ್ಕೊಂಬಂದಾನ ಇಲ್ಲ ಇಲ್ಲ ಇವು ನಮ್ಮ ಚೋಳಿಕಾಯಿ ತೊಗೊಂಡಿರೆ ಹಸೆ ಮೆಣಸಿಗೆ ತೊಂಬ ಬರಕ್ಕೆ ಹೇಳ್ಬೇಕಿತ್ತು ಹೊಲ್ದಾಗಿಂದ. ಮತ್ತು ನಾಳೆ ಕುಚ್ಚಿದ ಕರಕ್ಕೆ ಅದಕ್ಕೆ ಅತ್ತೆ ಹೇಳೇನ್ರಿ, ಇವತ್ತು ಹಸೆ ಮೆಣಸಿಕಾಯಿ ಅದು ಕುಚ್ಚಿದ ಖಾರ ಮಾಡಕ್ಕೆ ತರ್ತಾರಂತ್ರಿ. ಪುಂಡಿ ಪಲ್ಯನೂ ಹೇಳೇನ್ರಿ, ತರ್ಲಿಕ್ಕಂದ್ರ ಇಲ್ಲ ಹಿತ್ತಲ್ದಾಗ ಐತ್ರಿ ಅತ್ಯಾರ, ಆಕತ್ರಿ ಅದು ಹರ್ಕೊಂಬಂದು ಇಟ್ಕೋತೀನಿ ರೀ. ಈಗ ಒಳಗೆ ಹೊರಗೆ ಒಂದೇ ಅಂದ್ರೆ ಹರ್ಕೊಂಡ ಬರ್ತೇನೆ ರೀ. ಬೆಲ್ಲ ಅದು ಮತ್ತೆ ಈಗ ಹೋಳ್ಗಿಗೆ ಹಾಕಿರಿ ಸಣ್ಣಗ ಜಜ್ಜಿದ್ದೈತಿ ನಿಲ್ವ, ಮತ್ತು ನಾ ಕಡ್ಬಿಗೆ ಬೇಕು ಬೆಲ್ಲ ಅದು ಮುಂಜಾನೆ ಮತ್ತೆ ಜಜ್ಕೊಂತ ಕುಂತ್ರ ಹೊತ್ತೋಕತ್ತ ಅದಕ್ಕೆ ರೀ ಅತ್ಯಾರ. ನಿನ್ನೆ ಅಂಗಡ್ಯಾಗಿಂದ ತಂದಿದ್ರಲ್ರಿ ಐದು ಕಿಲೋ ಬೆಲ್ಲ, ಅಷ್ಟು ಸಣ್ಣಗ ಆಗ ನಿನ್ನೆ ಜಜ್ಜಿಟ್ಟಿತ್ತಾಳ್ರಿ. ಶೇಂಗಾ ಹೋಳಿಗೆ ತಯಾರಿ ಯಾವ ರೀತಿ ಮಾಡ್ತೀವಿ ಅಂತ ತೋರಿಸಿನಿ ರೀ. ಮತ್ತು ಶೇಂಗಾದ ಹೋಳಿಗೆ ನಾವು ಯಾವ ರೀತಿ ಮಾಡ್ತೀವಿ ಅಂತಲೂ ತೋರಿಸ್ತೇನೆ ರೀ ನೋಡ್ರಿ. ಮತ್ತು ನಾಳೆ ನಾವು ಚರ್ಗ ಚೆಲ್ಲಕ ಎಳಮಸಿ ಹಬ್ಬ ಅಮಾಸಿ ಐತ್ರಿ, ಎಷ್ಟು ಹೊಲಕ್ಕೆ ಹೋಗ್ತೀರಿ ಚರ್ಗ ಚೆಲ್ಲಕ. ನಾವು ನಮ್ಮ ಮನೆಯನ್ನ ಅಷ್ಟು ರೀ ನಮ್ಮ ಗೆಳತಾರರು ಕರ್ಕೊಂಡು ಹೋಗ್ಬೇಕಂತ ಮಾಡೀನಿ ನಾಳೆಗೆ. ಆ ಕಥೆಗಳನ್ನು ನೋಡ್ರಿ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಮುಂದಿನ ಕತೆ ಒಂದಾಗೆ ಬರ್ತೀವಿ ರೀ. ನಮಸ್ಕಾರ ರೀ.